ಆ ಆರಂಭಿಕ ದಿನಗಳಲ್ಲಿ ಧಾರ್ಮಿಕ ಮತಾಂಧತೆ ಎರಡು ರಾಜವಂಶಗಳ ನಡುವೆ ಸಂಘರ್ಷಕ್ಕೆ ಕಾರಣವಾಗುವಷ್ಟು ಗಂಭೀರ ಪ್ರಮಾಣವನ್ನು ಪಡೆದುಕೊಂಡಿದೆ ಎಂದು ಊಹಿಸಲು ಯಾವುದೇ ಕಾರಣವಿಲ್ಲ. ಮೈಸೂರು ಗೆಜೆಟಿಯರ್ನ ಕೊನೆಯ ಆವೃತ್ತಿಯಲ್ಲಿ, ರೈಸ್ ಹೀಗೆ ಹೇಳುತ್ತಾರೆ, ಚಾಲುಕ್ಯ ಎಂಬ ಹೆಸರು ಗ್ರೀಕ್ ಹೆಸರು ಸೆಲುಕಿಯಾವನ್ನು ಹೋಲುತ್ತದೆ. ಮತ್ತು ಪಲ್ಲವರು ನಿಜವಾಗಿಯೂ ಪಾರ್ಥಿಯನ್ ಸಂಪರ್ಕದವರಾಗಿದ್ದರೆ, ಅವರ ಹೆಸರೇ ಸೂಚಿಸುವಂತೆ, ಅವರಿಬ್ಬರ ನಡುವೆ ಅಸ್ತಿತ್ವದಲ್ಲಿತ್ತು ಎಂದು ಶಾಸನಗಳು ಒಪ್ಪಿಕೊಳ್ಳುವ ತೀವ್ರ ದ್ವೇಷದ ಬಗ್ಗೆ ನಮಗೆ ಒಂದು ಸಮರ್ಥನೀಯ ವಿವರಣೆಯಿದೆ ಮತ್ತು ಅವರ ದೀರ್ಘಕಾಲದ ಹೋರಾಟವು ಟೈಗ್ರಿಸ್ ಮತ್ತು ಯೂಫ್ರೆಟಿಸ್ ದಡದಲ್ಲಿರುವ ಸೆಲುಸಿಡೆ ಮತ್ತು ಅರ್ಸಾಸಿಡೆ ನಡುವಿನ ಸ್ಪರ್ಧೆಗಳ ಉತ್ತರ ಭಾಗವಾಗಿರಬಹುದು. ಈ ದೃಷ್ಟಿಕೋನವನ್ನು ಬಲಪಡಿಸಲು, ಚಾಲುಕ್ಯರು ಉತ್ತರದ ಅಯೋಧ್ಯೆಯಿಂದ ದಕ್ಷಿಣ ಭಾರತಕ್ಕೆ ವಲಸೆ ಬಂದರು ಮತ್ತು ದಕ್ಷಿಣವನ್ನು ತಲುಪಿದ ನಂತರ ಅವರು ಮಾಡಿದ ಮೊದಲ ಕೆಲಸವೆಂದರೆ ಪಲ್ಲವ ರಾಜ ತ್ರಿಲೋಚನನನ್ನು ಸೋಲಿಸುವುದು ಎಂದು ಸೂಚಿಸುವ ಸಂಪ್ರದಾಯವನ್ನು ವೆಂಕಯ್ಯ ಉಲ್ಲೇಖಿಸುತ್ತಾರೆ. ಚಾಲುಕ್ಯರು ಮತ್ತು ಪಲ್ಲವರ ವಿದೇಶಿ ಮೂಲದ ಸಿದ್ಧಾಂತಗಳನ್ನು ಈಗ ಕೈಬಿಡಲಾಗಿದೆ ಮತ್ತು ಆದ್ದರಿಂದ ಮೆಸೊಪಟ್ಯಾಮಿಯಾದಿಂದ ದಕ್ಷಿಣ ಭಾರತಕ್ಕೆ ದ್ವೇಷವನ್ನು ವರ್ಗಾಯಿಸುವ ಸಲಹೆಯನ್ನು ಒಪ್ಪಲಾಗದಂತೆ ತೋರುತ್ತದೆ. ಚಾಲುಕ್ಯರು ದಕ್ಷಿಣಕ್ಕೆ ದಂಡಯಾತ್ರೆ ಮಾಡಿದ ಬಾದಾಮಿ ಮತ್ತು ವಾತಾಪಿ, ಮೂಲತಃ ಪಲ್ಲವರ ಪಶ್ಚಿಮ ಭಾರತದ ಭದ್ರಕೋಟೆಯಾಗಿತ್ತು ಮತ್ತು ಚಾಲುಕ್ಯರು ಅದನ್ನು ಅವರಿಂದ ವಶಪಡಿಸಿಕೊಂಡರು ಎಂದು ದಿವಂಗತ ಜೆ. ಎಫ್. ಫ್ಲೀಟ್ ಅಭಿಪ್ರಾಯಪಟ್ಟರು. ವೇಲೂರ್ಪಾಲಿಯಾಯಂ ಫಲಕಗಳು ಪುಲಕೇಶಿನ್ ಎರಡು ಮತ್ತು ಅವನ ಮಿತ್ರರನ್ನು ಸೋಲಿಸಿದ ನಂತರ ನರಸಿಂಹವರ್ಮನ್ ಐ ವಾತಾಪಿಯಲ್ಲಿ ನಿಂತಿದ್ದ ವಿಜಯ ಸ್ತಂಭವನ್ನು ಅವರಿಂದ ತೆಗೆದುಕೊಂಡರು ಎಂದು ನಮಗೆ ತಿಳಿಸುತ್ತವೆ. ಈ ಆಧಾರದ ಮೇಲೆ ಕೃಷ್ಣ ಶಾಸ್ತ್ರಿಯವರು ವಿಜಯ ಸ್ತಂಭವನ್ನು ನರಸಿಂಹವರ್ಮನ ಪೂರ್ವಜರಲ್ಲಿ ಒಬ್ಬರು ಅಲ್ಲಿ ಸ್ಥಾಪಿಸಿರಬಹುದು ಎಂದು ವಾದಿಸುತ್ತಾರೆ. ಬಾದಾಮಿಯಲ್ಲಿರುವ ಒಂದು ತುಣುಕು ಶಿಲಾ ಶಾಸನವು ವಾತಾಪಿಕೊಂಡವನ್ನು ಉಲ್ಲೇಖಿಸುತ್ತದೆ, ಇದನ್ನು ಅವರು ಭಾವಿಸಿರುವ ಶೀರ್ಷಿಕೆ ನರಸಿಂಹವರ್ಮನ್ ಐ ಮತ್ತು ವಿಜಯ ಸ್ತಂಭ. ಈ ದಾಖಲೆಯಿಂದ ಪಲ್ಲವರು ವಾತಾಪಿಯನ್ನು ತಾತ್ಕಾಲಿಕವಾಗಿ ಪಶ್ಚಿಮ ಚಾಲುಕ್ಯರಿಂದ ವಶಪಡಿಸಿಕೊಂಡರು ಎಂದು ನೌಕಾಪಡೆಯು ತೀರ್ಮಾನಿಸುತ್ತದೆ. ಈ ಸಂಗತಿಗಳ ವಿಶ್ಲೇಷಣೆಯು ಮೂಲತಃ ಪಲ್ಲವರು ವಾತಾಪಿಯಲ್ಲಿ ನೆಲೆಸಿದ್ದರು ಮತ್ತು ಈ ಸ್ಥಳದಿಂದ ಅವರನ್ನು ದಕ್ಷಿಣಕ್ಕೆ ಓಡಿಸಲಾಯಿತು ಎಂದು ತೋರಿಸುತ್ತದೆ. ಅವರು ತಮ್ಮ ಹೊಸ ಮನೆಯಲ್ಲಿ ಚೆನ್ನಾಗಿ ನೆಲೆಸಿದ ನಂತರ, ಅವರು ತಮ್ಮ ಕಳೆದುಹೋದ ಉತ್ತರ ರಾಜಧಾನಿ ಮತ್ತು ಪ್ರದೇಶವನ್ನು ಮರಳಿ ಪಡೆಯಲು ದಂಡಯಾತ್ರೆಯ ಸರಣಿಯನ್ನು ಪ್ರಾರಂಭಿಸಿದರು. ಮೂವತ್ಮೂರು ಯಾವುದೇ ನಿರ್ದಿಷ್ಟ ಮಾಹಿತಿಯ ಅನುಪಸ್ಥಿತಿಯಲ್ಲಿ ಈ ಸಲಹೆಯು ಖಚಿತವಾಗಿಲ್ಲದಿದ್ದರೂ ಹೆಚ್ಚು ಸಮರ್ಥನೀಯವೆಂದು ತೋರುತ್ತದೆ. ಆನುವಂಶಿಕ ಹೋರಾಟವು ಪುಲಕೇಶಿನ್ ಎರಡು ರ ಆಳ್ವಿಕೆಯಲ್ಲಿ ಪ್ರಾರಂಭವಾಯಿತು. ಐಹೊಳೆ ಶಾಸನವು ಪಲ್ಲವ ದೊರೆ ಪುಲಕೇಶಿನ್ ಎರಡು ಮತ್ತು ಮಹೇಂದ್ರವರ್ಮ ಐ ರ ನಡುವಿನ ಮೊದಲ ಯುದ್ಧದ ವಿವರವನ್ನು ನೀಡುತ್ತದೆ. ಅದು ಹೀಗೆ ಹೇಳುತ್ತದೆ, ತನ್ನ ಆರು ಪಟ್ಟು ಪಡೆಗಳು, ಆನುವಂಶಿಕ ಪಡೆಗಳು ಮತ್ತು ಉಳಿದವರು, ಕಲೆಯಿಲ್ಲದ ಚೌರಿಗಳು, ನೂರಾರು ಧ್ವಜಗಳು.
ಛತ್ರಿಗಳು ಮತ್ತು ಕತ್ತಲೆಯನ್ನು ಎತ್ತಿ, ವೀರತೆ ಮತ್ತು ಶಕ್ತಿಯ ಭಾವನೆಗಳಿಂದ ಉಲ್ಲಾಸಗೊಂಡ ಶತ್ರುಗಳನ್ನು ಮಂಥನ ಮಾಡಿದರು. ಅವರು ಪುಲಕೇಶಿನ್ ಪಲ್ಲವರ ಅಧಿಪತಿಯ ವೈಭವವನ್ನು ತನ್ನ ಸೈನ್ಯದ ಧೂಳಿನಿಂದ ಮರೆಮಾಡಲು ಮತ್ತು ಕಾಂಚೀಪುರದ ಗೋಡೆಗಳ ಹಿಂದೆ ಕಣ್ಮರೆಯಾಗಲು ಕಾರಣರಾದರು. ಮೂವತ್ನಾಲ್ಕು ಪುಲಕೇಶಿನ್ ಪುಲ್ಲಲುರ ಪುಲ್ಲಿಲೋರ್ ನಲ್ಲಿ ಪಲ್ಲವ ಸೈನ್ಯವನ್ನು ಭೇಟಿಯಾಗಿ ಅವರನ್ನು ಹಿಂದಕ್ಕೆ ತಿರುಗಿಸಲು ಒತ್ತಾಯಿಸಿದರು. ಇದು ಮೊದಲ ನಡೆ ಎಂದು ಕೆ. ಎ. ನೀಲಕಂಠ ಶಾಸ್ತ್ರಿ ಬರೆಯುತ್ತಾರೆ, ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅತ್ಯಂತ ನಿರಂತರ ಸಂಘರ್ಷಗಳಲ್ಲಿ ಒಂದಾಗಿ ಬೆಳೆಯಲು ಪ್ರಾರಂಭಿಸಿದರು. ಕರ್ನಾಟಕದಲ್ಲಿ ಕೇಂದ್ರೀಕೃತವಾಗಿರುವ ಮತ್ತು ತಮಿಳು ದೇಶದಲ್ಲಿ ಕೇಂದ್ರೀಕೃತವಾಗಿರುವ ರಾಜ್ಯಗಳು ಪರಸ್ಪರ ಸಹಿಷ್ಣುತೆ ತೋರಿಸಬಾರದು. ಬದಲಿಗೆ ಮೈಸೂರು ದೇಶ ಮತ್ತು ಆಂಧ್ರದೇಶದ ಆಡಳಿತಗಾರರು ಬೆರೆತು, ಕೆಲವೊಮ್ಮೆ ತಮ್ಮ ಸ್ವಂತ ಹಿತಾಸಕ್ತಿಗಾಗಿ, ತಮ್ಮ ಸಾರ್ವಭೌಮತ್ವದಲ್ಲಿ ಇತರರೊಂದಿಗೆ ಪಕ್ಷ ವಹಿಸುವ ಬಹುತೇಕ ಶಾಶ್ವತ ಯುದ್ಧವನ್ನು ಮುಂದುವರಿಸಬೇಕು ಎಂಬುದು ಬಹುತೇಕ ಸಾಮಾಜಿಕ ಕಾನೂನಾಯಿತು. ಈ ಮಿಲಿಟರಿ ಚಟುವಟಿಕೆಗಳ ನಂತರ, ಪುಲಕೇಶಿನ್ ತನ್ನ ರಾಜಧಾನಿ ಬಾದಾಮಿಗೆ ವಿಜಯಶಾಲಿಯಾಗಿ ಹಿಂದಿರುಗಿದನು ಮತ್ತು ಶಾಂತಿಯಿಂದ ಆಳ್ವಿಕೆ ನಡೆಸಿದನು. ಪುಲಕೇಶಿನ್ ಎರಡು ಈಗ ತನ್ನ ಅಧಿಕಾರದ ಉತ್ತುಂಗದಲ್ಲಿದ್ದನು. ಭಾರತದ ಮಿತಿಗಳನ್ನು ದಾಟಿ ಪರ್ಷಿಯಾದವರೆಗೆ ಹರಡಿದನು. ಅವನ ಖ್ಯಾತಿಯು ಪರ್ಷಿಯಾದ ಖುಸ್ರು ಎರಡು ಪುಲಕೇಶಿನ್ನಿಂದ ಪತ್ರಗಳು ಮತ್ತು ಉಡುಗೊರೆಗಳನ್ನು ಹೊತ್ತ ರಾಯಭಾರ ಕಚೇರಿಯನ್ನು ಪಡೆದನು. ಪರ್ಷಿಯಾ ಮತ್ತು ಭಾರತದ ನಡುವಿನ ಈ ಅಸಾಮಾನ್ಯ ರಾಜಕೀಯ ಸಂಬಂಧಗಳನ್ನು ಅಜಂತಾದ ಗುಹೆ ಐ ರಲ್ಲಿನ ದೃಶ್ಯದಲ್ಲಿ ಪ್ರತಿನಿಧಿಸಲಾಗಿದೆ. ಯೌನ್ ಚ್ವಾಂಗ್ ಅವರ ಖಾತೆಗಳು. ಕ್ರಿ. ಶ. ಆರುನೂರ ನಲವತ್ತೊಂದು ರ ಸುಮಾರಿಗೆ ಕರ್ನಾಟಕದ ಮೂಲಕ ಹಾದುಹೋದ ಚೀನೀ ಪ್ರಯಾಣಿಕ ಯೌನ್ ಚ್ವಾಂಗ್, ಆ ದೇಶದ ಸಂಸ್ಕೃತಿಯನ್ನು ವಿವರಿಸುತ್ತಾನೆ. ಯಾತ್ರಿಕರ ಪ್ರಕಾರ, ಬನವಾಸಿಯಲ್ಲಿ ಮಹಾಯಾನ ಮತ್ತು ಹೀನಯಾನ ಎರಡು ಪಂಗಡಗಳ ನೂರು ಕ್ಕೂ ಹೆಚ್ಚು ಸಂಗರಾಮರು ಇದ್ದರು. ಅವರು ಅಶೋಕರಾಜ ನಿರ್ಮಿಸಿದ ಸ್ತೂಪವನ್ನು ಸಹ ಉಲ್ಲೇಖಿಸುತ್ತಾರೆ. ಕಾಡು ಕಾಡಿನ ಮೂಲಕ ಉತ್ತರಕ್ಕೆ ಹೋಗಿ ಅವರು ಮಹಾರಾಷ್ಟ್ರಕ್ಕೆ ಬಂದರು. ಅದರ ರಾಜ ಕ್ಷತ್ರಿಯ ಜಾತಿಯ ಪು ಲೋ ಕಿ ಶೆ ಮತ್ತು ಅವರ ಪ್ರಭಾವವು ತುಂಬಾ ವಿಶಾಲವಾಗಿತ್ತು. ಶಿಲಾದಿತ್ಯ ಮಹಾರಾಜನು ಭಾರತದ ಎಲ್ಲಾ ಭಾಗಗಳಿಂದ ಸೈನ್ಯದೊಂದಿಗೆ ಈ ಜನರನ್ನು ನಿಗ್ರಹಿಸಲು ಪ್ರಯತ್ನಿಸಿದನು, ಆದರೆ ಅವರನ್ನು ವಶಪಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕರ್ನಾಟಕದ ಜನರ ಬಗ್ಗೆ ಯಾತ್ರಿಕರು ಹೀಗೆ ಹೇಳಿದರು, ನಿವಾಸಿಗಳು ಹೆಮ್ಮೆಯ ಮನೋಭಾವದವರು ಮತ್ತು ಯುದ್ಧೋಚಿತರು, ಕೃಪೆಗೆ ಕೃತಜ್ಞರಾಗಿದ್ದರು ಮತ್ತು ತಪ್ಪುಗಳಿಗೆ ಸೇಡು ತೀರಿಸಿಕೊಳ್ಳುತ್ತಿದ್ದರು, ಸಂಕಷ್ಟದಲ್ಲಿರುವ ಯಾಚಕರ ಕಡೆಗೆ ಸ್ವಯಂ ತ್ಯಾಗ ಮಾಡುತ್ತಿದ್ದರು ಮತ್ತು ಅವರನ್ನು ಅವಮಾನಕರವಾಗಿ ನಡೆಸಿಕೊಂಡ ಯಾರೊಂದಿಗಾದರೂ ಸಾವಿಗೆ ಬಲಿಯಾಗುತ್ತಿದ್ದರು. ಅವರ ಸಮರ ವೀರರು ಸಂಘರ್ಷಕ್ಕೆ ಇಳಿದರು, ಮತ್ತು ಅವರ ಯುದ್ಧ ಆನೆಗಳನ್ನು ಸಹ ಯುದ್ಧಕ್ಕೆ ಮುನ್ನ ಕುಡಿಸಲಾಯಿತು.